ನಮಸ್ಕಾರ. ಪದೇ ಪದೇ ಮನೆಯಲ್ಲಿ ಬೇಜಾರಾಗ್ತಿದೆ, ಬೇಜಾರಾಗ್ತಾ ಇದೆ, ತವ್ರ ಮನೆಗೆ ಹೋಗಿ ಬರ್ತೀನಿ, ದೇವಸ್ಥಾನಗಳಿಗೆ ಹೋಗಿ ಬರೋಣ, ಟೂರ್ ಹೋಗೋಣ, ಪಿಕ್ನಿಕ್ ಹೋಗೋಣ, ಅಲ್ಲಿ ಒಂದು ಪುಣ್ಯಕ್ಷೇತ್ರ ಚೆನ್ನಾಗಿದೆ, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರೋಣ, ಬೇಜಾರಾಗ್ತಾ ಇದೆ, ಎಲ್ಲಾದರೂ ಹೋಗಿ ಬರೋಣ ಹೊರಗಡೆ ಅಂತ ಪದೇ ಪದೇ ಅನ್ನುವ ರಾಶಿ ನಕ್ಷತ್ರದವರು, ಎಸ್ಪೆಷಲಿ ಹೆಣ್ಮಕ್ಳು ಮನೆಯಲ್ಲಿ. ಯಾಕೆಂದರೆ ಇವರ ಒಂದು ಜಾತಕದಲ್ಲಿ ಲಗ್ನದಿಂದ 9ನೇ ಮನೆಯಲ್ಲಿ ಚಂದ್ರ ಇರ್ತಾನೆ. 9ನೇ ಮನೆ ದಶಾಭುಕ್ತಿಗಳಲ್ಲಿ ಆಪ್ರೇಟ್ ಆಯಿತು ಅಂತಂದರೆ ಸ್ವಲ್ಪ ಓಡಾಟ ತಿರುಗಾಟ ಅಂತ ಹೇಳ್ತೀವಿ. ಕಾಲಿಗೆ ಚಕ್ರನೇ ಕಟ್ಕೊಂಡ್ಬಿಟ್ಟಿರ್ತಾರೆ. ಆ ದೇವಸ್ಥಾನಗಳಿಗೆ ಹೋಗೋದು, ಈ ಪುಣ್ಯಕ್ಷೇತ್ರಗಳಿಗೆ ಹೋಗೋದು, ಬೇಜಾರು ಬೇಜಾರಾಗ್ತಾ ಇದೆ, ತವ್ರ ಮನೆಗೆ ಹೋಗಿ ಬರ್ತೀವಿ, ಫ್ರೆಂಡ್ಸ್ ಮನೆಗೆ ಹೋಗಿ ಬರ್ತೀವಿ, ದೇವಸ್ಥಾನಗಳಿಗೆ ಹೋಗಿ ಬರ್ತೀವಿ, ಟೂರ್ ಹೋಗೋಣ, ಪಿಕ್ನಿಕ್ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ, ಶಾಪಿಂಗ್ ಹೋಗೋಣ, ಅದು ಇದು ಅಂತ ಅಂತಲೇ ಇರ್ತಾರೆ. ಪಾಪ ತಪ್ಪು ಅನ್ನಲ್ಲ, ಯಾಕೆಂದರೆ ಆ ಪ್ಲಾನೆಟ್ಸು ಇನ್ಫ್ಲೂಯೆನ್ಸು ಆ ರೀತಿ ಮಾಡಿಸ್ತಾ ಇರುತ್ತೆ, ಏನು ಮಾಡಲಿಕ್ಕಾಗಲ್ಲ. ಯಾವ್ಯಾವ ರಾಶಿ ಹೆಣ್ಮಕ್ಳಪ್ಪ ಅಂತಂದರೆ ಮೇಷರಾಶಿ ಅಶ್ವಿನಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ. ಈ ಒಂದು ರಾಶಿಯವರು ಮತ್ತು ಮಿಥುನ ರಾಶಿ ಪುನರ್ವಸು, ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು ಈ ರೀತಿ ಮನಸ್ಸಿನಲ್ಲಿ ಅವರಿಗೆ ಪಾಪ ಪದೇ ಪದೇ ಈ ಒಂದು ಉಲ್ಬಣಗಳು ಆಗ್ತಾ ಇರ್ತವೆ. ಯಾಕೆಂದರೆ ಆ ಪ್ಲಾನೆಟರಿ ಇನ್ಫ್ಲೂಯೆನ್ಸುಗಳು ಅವು ಏನು ಮಾಡಲಿಕ್ಕಾಗಲ್ಲ. ಆ ರೀತಿ ಮನೆಯಲ್ಲಿ ಪದೇ ಪದೇ ಬೇಜಾರು ಬೇಜಾರು ಅನ್ನುವ ರಾಶಿ ನಕ್ಷತ್ರಗಳು. ನಮಸ್ಕಾರ.